ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮಯ Jagadish Ritti. ಇಲ್ಲಿವರೆಗೂ Jagadish Ritti ಯೂಟ್ಯೂಬ್ ಚಾನಲ್ನಲ್ಲಿ ನನ್ನ ಸ್ನೇಹಿತನಾದ ಆರ್ ಸಿ ಹಿರೇಮಠ್ ಬರೆದಂಥ Anubanda ಕಿರುಚಿತ್ರವನ್ನು ವೀಕ್ಷಿಸಿ, ಹರಿಸಿ, ಹಾರೈಸಿ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಶುಭ ಕೋರಿ ಆಶೀರ್ವದಿಸಿದ ತಮ್ಮೆಲ್ಲರಿಗೂ ಅನಂತ ಅನಂತ ಕೋಟಿ ನಮನಗಳು. ಈ ಚಿತ್ರದಲ್ಲಿ ಅಭಿನಯಿಸಿದಂಥ ಸಿದ್ದಪ್ಪ ಶೆಟ್ಟಿ, ಬಸವರೆಡ್ಡಿ, ರಂಗಪ್ಪ ಜುಮ್ಮಣ್ಣವರ್, ವಿರೂಪಾಕ್ಷ ಹಂಚಿನಮನಿ, ರಮೇಶ್, ಸುನೀತಾ, ಗೀತಾ ಹಾಗೂ ಈ ಚಿತ್ರಕ್ಕೆ ಒಳ್ಳೆಯ ನಿರ್ದೇಶನ ಮಾಡಿದ ಆರ್ ಸಿ ಹಿರೇಮಠ ಅವರು ಹಾಗೂ ಛಾಯಾಗ್ರಾಹಕರಾದ ಪ್ರಕಾಶ್ ರಾಜ್ಕುಮಾರ್ ಅವರಿಗೂ, ಈ ಚಿತ್ರಕ್ಕೆ ಸಹಕರಿಸಿದ ಎಲ್ಲ ನನ್ನ ಸ್ನೇಹಿತರಿಗೂ ತುಂಬ ಹೃದಯದ ಅಭಿನಂದನೆಗಳು. ಮತ್ತೆ ಇದೇ ರವಿವಾರ Anubanda ಕಿರುಚಿತ್ರದ ಕೊನೆಯ ಭಾಗದೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇವೆ. ವೀಕ್ಷಿಸಿ, ಹರಸಿ, ಹಾರೈಸಿ, ತಮ್ಮ ಅಭಿಪ್ರಾಯಗಳನ್ನು ಅನಿಸಿಕೆ ಮುಖಾಂತರ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುವೆ. ಮತ್ತೆ ಹೊಸ ಜಾನಪದ ಹಾಡಿನೊಂದಿಗೆ ತಮ್ಮನ್ನು ರಂಜಿಸಲಿಕ್ಕೆ ತಮ್ಮ ಮುಂದೆ ಬರ್ ಬರಲಿದ್ದೇವೆ. ಆರ್ ಸಿ ಹಿರೇಮಠ ಅವರ ಸಾಹಿತ್ಯ, Mainuddin Nadaf K S R T C ಇವರ ಧ್ವನಿಯೊಂದಿಗೆ ಹರಿಯದ ಹುಡುಗಿ ಹಾರಾಟ, ಹರಿಯದ ಹುಡುಗಿ ಹಾರಾಟ ಎಂಬ ಉತ್ತರ ಕರ್ನಾಟಕದ ಶೈಲಿಯ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯ ಸೊಗಡಿನ ಜಾನಪದ ಹಾಡಿನೊಂದಿಗೆ ತಮ್ಮ ಮುಂದೆ ಬರಲಿದ್ದೇವೆ. ಆಶೀರ್ವದಿಸಿ ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಮತ್ತು ಈ ಚಿತ್ರಕ್ಕೆ ಸಹಕರಿಸಿದ ಧಾರವಾಡ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ ಶಿವಾನಂದ್ ಕರಿಗಾರ್ ಅಣ್ಣನವರಿಗೂ ಹಾಗೂ ಅವರ ಗೆಳೆಯ ಬಳಗದವರಿಗೂ ಹಾಗೂ ಈ ಜಾನಪದ ಹಾಡಿಗೆ ಸಹಕರಿಸಿದ ಎಲ್ಲ ಸ್ನೇಹಿತರಿಗೂ ತುಂಬ ಹೃದಯದ ಅಭಿನಂದನೆಗಳು. ಮತ್ತು ಈ ಜಾನಪದ ಹಾಡಿನಲ್ಲಿ ಅಭಿನಯಿಸಿದಂಥ ರಂಗಣ್ಣ ವಿರೂಪಾಕ್ಷಿ ಮತ್ತು ಸಿದ್ದಪ್ಪ ಶೆಟ್ಟಿ, ನಾನು ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದೇನೆ. ನಾಯಕಿಯಾಗಿ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದಂಥ ಬೆಳಗಾವಿಯ ನಂದಿತಾ ರಾವ್ ಅವರಿಗೂ ತುಂಬ ಹೃದಯದ ಅಭಿನಂದನೆಗಳು. ಹಾಗೂ ಈ ಜಾನಪದ ಹಾಡನ್ನು ಎಲ್ಲರೂ ವೀಕ್ಷಿಸಿ ಹರಿಸಿ, ಏನಾದರೂ ತಪ್ಪು ತಡೆಗಳಾದಲ್ಲಿ ಕ್ಷಮೆ ಇರಲಿ. ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹರಿದ ಹುಡುಗಿ ಬಾಳಾಗೇತಿ ಹಾರ್ಯಾಟ, ಓಣ್ಯಾಗಷ್ಟ ಚೆಲುವೆರ ನಿಮ್ಮ ಚೆಲ್ಲಾಟ. ಹರಿದ ಹುಡುಗಿ ಬಾಳಾಗೇತಿ ಹಾರ್ಯಾಟ, ಓಣ್ಯಾಗಷ್ಟ ಚೆಲುವೆರ ನಿಮ್ಮ ಚೆಲ್ಲಾಟ. ಬಾಯ್ ಬಡ್ಕಿ ಬಾಳ ಚಂದ ನಿನ ಸೊಂಟ, ಬಾಯ್ ಬಡ್ಕಿ ಬಾಳ ಚಂದ ನಿನ ಸೊಂಟ. ಲೇ ಹೊತ್ತಗೊಂಡ ಹೊಕ್ಕೆ ನೀ ಒಮ್ಮೆರ ನಿನ್ನ ತಲೆ ಕೆಟ್ಟ ತಲೆ ಕೆಟ್ಟ. ಹರಿದ ಹುಡುಗಿ ಬಾಳಾಗೇತಿ ಹಾರ್ಯಾಟ, ಓಣ್ಯಾಗಷ್ಟ ಚೆಲುವೆರ ನಿಮ್ಮ ಚೆಲ್ಲಾಟ. ಹರಿದ ಹುಡುಗಿ ಬಾಳಾಗೇತಿ ಹಾರ್ಯಾಟ, ಓಣ್ಯಾಗಷ್ಟ ಚೆಲುವೆರ ನಿಮ್ಮ ಚೆಲ್ಲಾಟ.